10 ಗೆದ್ದಿದ್ದಾರೆ. ಇಂಡಿಪೆಂಡೆಂಟ್ ಕೂಡ ಇವತ್ತು ಏನ್ ದುರಾಡಳಿಕೆ, ಏನ್ ಕಾಂಗ್ರೆಸ್ ಅವ್ರು ದುರಾಡಳಿತ ಮಾಡ್ತಾ ಇದ್ರು, ಎಂಟೈರ್ ಎಲೆಕ್ಷನ್ ಇದು ಮಾಡ್ಕೊಂಡಿದ್ರು. ಇವತ್ತು ಬಿಜೆಪಿ, ಜೆಡಿಎಸ್, NDA ತಕ್ಕದ ಅಂತ ಉತ್ತರ ಕೊಟ್ಟಿದೆ. ಇನ್ನು ಅಭಿವೃದ್ಧಿಗೆ ನೀವು ಒತ್ತು ಕೊಟ್ಟಿಲ್ಲ ಅಂದ್ರೆ ಬರೋ ಎಲೆಕ್ಷನ್ಗಳಲ್ಲಿ ಇದೇ ಪಾಠ ಇಡೀ ಕೋಲಾರ ಜನ ಕಲಿಸ್ತಾರೆ. ಇವತ್ತು ಏನು ಕುರುಗಲ್ಲು, ವೇಮಗಲ್ ಪಟ್ಟಣ ಪಂಚಾಯತಿಯ ಎಲ್ಲ ಮತಬಾಂಧವರು ಅತ್ಯಂತ ಅಭೂತಪೂರ್ವ ಅಂತ ಯಶಸ್ಸನ್ನ ಜೆಡಿಎಸ್, ಬಿಜೆಪಿ ಕೊಟ್ಟಿದ್ದಾರೆ. ನಾನು ಹೇಳಿದ್ದೆ, ಪದೇ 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 ಹೇಳ್ತಾ ಇದ್ದೆ, NDA ಈ ಸತಿ ಕುರುಗಲ್ಲು, ವೇಮಗಲ್ಲು 100ಕ್ಕೆ 1000 ಭಾಗ ಗೆಲ್ಲುತ್ತಂತೆ. ಅದನ್ನ ನಮ್ಮೆಲ್ಲ ಯುವಕರು, ನಾಯಕರು ಕಷ್ಟ ಬಿದ್ದು ಕೆಲಸ ಮಾಡಿದ್ದಾರೆ. ಇಷ್ಟು ಆಡಳಿತ ಪಡ್ಕೊಂಡ್ರೆ ಕೂಡ ಇವತ್ತು ನಮ್ಮ ಕಾರ್ಯಕರ್ತರು, ನಮ್ಮ ಏನು ಅಭ್ಯರ್ಥಿಗಳು, ಹುರಿಯಾಳುಗಳು, ಬಿಜೆಪಿ, ಜೆಡಿಎಸ್ ಹುರಿಯಾಳುಗಳು ಅತ್ಯಂತ ಯಶಸ್ವಿಯಾಗಿ 10ಕ್ಕಿಂತ ಹೆಚ್ಚು ಗೆದ್ದಿದ್ದಾರೆ. ಇದಕ್ಕೆಲ್ಲ ವೇಮಗಲ್, ಕುರುಗಲ್ಲು ನಾಯಕರಿಗೆ, ಮತದಾರರಿಗೆ ಈ ಗೆಲುವನ್ನು ಅರ್ಪಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
100 ಪ್ರೆಸ್ ಮೀಟ್ಗಳು ಹೇಳಿದ್ದೆ, NDA ಇಲ್ಲಿ ಜೆಡಿಎಸ್, ಬಿಜೆಪಿ ಅಲಯನ್ಸ್ ಚೆನ್ನಾಗಿದೆ. ನಮ್ಮ ನಾಯಕರು, ನಮ್ಮ ಕಾರ್ಯಕರ್ತರು ತುಂಬಾ ಒಗ್ಗಟ್ಟಾಗಿ ಕೆಲಸ ಮಾಡಿದ್ದಕ್ಕೆ ಇವತ್ತು 10ಕ್ಕಿಂತ ಹೆಚ್ಚು ನಾವು ಗೆದ್ದಿದ್ದೀವಿ. ನಾನು ಹೇಳಿದ್ದೆ ನಿನ್ನೆ ನಮ್ಗೆ 10, 12 ಗೆಲ್ತೀವಿ ಅಂತ. ಇಂಡಿಪೆಂಡೆಂಟ್ ಕೂಡ ನಮ್ಮ ಸಂಪರ್ಕದಲ್ಲಿದ್ದಾರೆ. ಅವರು ನಮ್ಮ ವ್ಯಕ್ತಿನ ನಾವು ಮಾತಾಡಿಕೊಂಡು ಇವತ್ತು 11ಕ್ಕಿಂತ ಮೇಲೆ ನಾವು ಗೆದ್ದು ಆಡಳಿತ ಚುಕ್ಕಾಣಿ ಹಿಡಿತೀರಿ. ಅಭಿವೃದ್ಧಿ ಯಾವ ರೀತಿ ಮಾಡಬೇಕಂತ ತೋರಿಸ್ತೀವಿ.
ಜಿಂದಾಬಾದ್.